ವೀಕ್ಷಕರೇ, ಸಿಂಹ ರಾಶಿಯವರಿಗೆ ಹಣಕಾಸಿನ ಕೊರತೆ ಯಾಕಾಗತ್ತೆ? ಹಣಕಾಸಿನ ಸಮಸ್ಯೆಗಳಾದರೂ ಯಾಕೆ ಬರುತ್ತೆ? ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂಥ ಅನೇಕ ಎಡರು ತೊಡರುಗಳನ್ನ ಅನುಭವಿಸೋದಕ್ಕೆ ಕಾರಣ ಏನು? ಸದಾ ಹಣಕಾಸಿನ ಗೊಂದಲದಲ್ಲಿರೋದಕ್ಕೆ ಕಾರಣ ಏನು? ಮತ್ತೆ ಈ ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂತಹ ಸಮಸ್ಯೆಯನ್ನ ಸರಿ ಮಾಡೋದಕ್ಕೆ ಸುಲಭವಾದ ಪರಿಹಾರಗಳು ಏನು ಅನ್ನುವಂತಹ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯವನ್ನ ಇಟ್ಕೊಂಡು ಈ ವಿಡಿಯೋ ಆರಂಭ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಅದ್ಭುತವಾಗಿರುತ್ತೆ, ಕೊನೆ ತನಕ ನೋಡಿ. ವೀಕ್ಷಕರೇ, ಈ ಸಿಂಹರಾಶಿಗೆ ಅಧಿಪತಿ ಯಾರು? ಸೂರ್ಯ. ಸೂರ್ಯ ರಾಜತತ್ವ, ಆತ್ಮವಿಶ್ವಾಸ, ಗೌರವ, ಅಧಿಕಾರ ಮತ್ತು ಬೆಳಕಿಗೆ ಕಾರಣವಾಗಿರ್ತಕ್ಕಂಥದ್ದು. ನೋಡಿ, ಸಿಂಹರಾಶಿಯವರು ಈ ಒಂದು ಗುಣಗಳಿಂದ ತುಂಬಿರ್ತಕ್ಕಂಥದ್ದು, ದೊಡ್ಡದಾಗಿ ಯೋಚಿಸುವಂಥದ್ದು, ದೊಡ್ಡ ಪ್ರದರ್ಶನ ಪ್ರಿಯರಾಗಿರುವಂಥದ್ದು, ಗೌರವಕ್ಕೆ ಪ್ರಾಮುಖ್ಯತೆಯನ್ನ ನೀಡ್ತಕ್ಕಂಥದ್ದು, ಆತ್ಮವಿಶ್ವಾಸದಿಂದ ಇರತಕ್ಕಂಥದ್ದು. ಇದರಿಂದಾಗಿ ಕೆಲವೊಮ್ಮೆ ಸಿಂಹರಾಶಿಯವರಿಗೆ ಕೆಲವನ್ನು ತಮ್ಮ ಸ್ಥಾನಮಾನಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಕಷ್ಟಪಡುವಂಥದ್ದು, ಅದಕ್ಕಾಗಿ ಹಣ ಖರ್ಚು ಮಾಡುವಂಥದ್ದು. ಕೆಲವೊಂದು ಸಂದರ್ಭ ಹೀಗಿರುತ್ತಲ್ಲ, ಈ ಸಿಂಹರಾಶಿಯವರು ಯಾರನ್ನ ಯಾರು ನಂಬಿರ್ತಾರೆ ಇವರಿಗೆ, ಅವ್ರಿಗೆ ರಕ್ಷಣೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಆ ರಕ್ಷಣೆ ಮಾಡುವಂತ ಪ್ರಯತ್ನದಲ್ಲಿ ಸಿಕ್ಕಾಪಟ್ಟೆ ಬೇರೆಯವರ ಕಷ್ಟಗಳಿಗೆ ಸಹಾಯ ಆಗುವಂಥದ್ದು, ಬೇರೆಯವರ ಒಂದು ಸಮಸ್ಯೆಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ತಮ್ಮಲ್ಲಿರ್ತಕ್ಕಂಥ ದುಡ್ಡು ಎಷ್ಟೋ ಸಾರಿ ತಾವು ಯಾವುದೋ ಒಂದು ಕೆಲ್ಸಕ್ಕೆ ಬರ್ತಂತೆ ಇಟ್ಕೊಂಡಿರುವಂಥದ್ದನ್ನ ಇನ್ನೊಬ್ಬರಿಗೆ ಕೊಟ್ಟು ಆ ಒಂದು ಸಮಸ್ಯೆಗಳಿಂದ ಅವರನ್ನ ಮುಕ್ತರನ್ನಾಗಿ ಮಾಡಿರುವಂಥದ್ದು, ಆಮೇಲೆ ನೀವೇ ದುಡ್ಡಿಲ್ದಂಗೆ ತೊಂದರೆಗಳನ್ನ ಅನುಭವಿಸಿರ್ತಕ್ಕಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಮಾತಾಡೋಣ ಇದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಮಾತನಾಡ್ತಕ್ಕಂಥದ್ದು. ಜೊತೆಗೆ ಅಗ್ನಿ ತತ್ವದ ಪ್ರಭಾವ ನೋಡಿ. ಅಗ್ನಿ ತತ್ವ ಉತ್ಸಾಹ, ಚುರುಕು, ಚಟುವಟಿಕೆ, ಸೃಜನಾತ್ಮಕತೆಯಿಂದ ಕೂಡಿರ್ತಕ್ಕಂಥದ್ದು, ಕೌಶಲ್ಯಗತೆ ಕೌಶಲ್ಯಗಳನ್ನ ರೂಢಿಸ್ಕೊಳ್ತಕ್ಕಂತಹ ಒಂದು ಮನೋಭಾವನೆ ಇರತಕ್ಕಂಥದ್ದು. ಹಾಗಿದ್ರೆ ಸಿಂಹರಾಶಿಯವರಿಗೆ ಪ್ರಮುಖವಾಗಿರ್ತಕ್ಕಂಥ ಹಣಕಾಸಿಗೆ ಸಂಬಂಧಪಟ್ಟಂತಹ ಕಾರಣಗಳು ಯಾವ್ಯಾವು ಅನ್ನುವಂಥದ್ರ ಬಗ್ಗೆ ನಾವಿಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ಆ ಬೇರೆಯವರಿಗೆ ಸಹಾಯ ಮಾಡಿ, ಬೇರೆಯವ್ರ ಕಷ್ಟಗಳಿಗಾಗಿ ಬೇರೆಯವರಿಗೆ ಹೆಲ್ಪ್ ಮಾಡೋದಕ್ಕೆ ಹೋಗಿ ಅನೇಕ ದುಡ್ಡು ಖರ್ಚು ಮಾಡ್ಕೊಂಡಿರುವಂಥದ್ದು ಒಂದು ಭಾಗ. ಆದ್ರೆ ಅದು ನಿಮ್ಮ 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 ಮನಸ್ಥಿತಿ ಅದು. ಯಾಕಂತಂದ್ರೆ ನೀವು ಬೆಳಿಬೇಕು, ಇನ್ನೊಬ್ಬರನ್ನು ಬೆಳೆಸ್ಬೇಕು ಅನ್ನುವಂಥ ಮನಸ್ಥಿತಿ. ಆದ್ರೆ ನೀವ್ ಯಾರ ಮಾತು ಕೇಳಲ್ಲ. ನಿಮ್ ಮಾತಿಗೆ ನಿಮ್ಗೇನ್ ಅನ್ಸುತ್ತೆ ಹಂಗೆ ಇರ್ಬೇಕು. ನೀವ್ ಹೆಂಗೆ ಇರ್ಬೇಕು ಅಂತ ಅನ್ಕೊಂಡಿದ್ರೆ ಹಂಗೆ ಇದ್ರೇನೆ ಚೆನ್ನ. ಇಲ್ಲ ಅಂತಂದ್ರೆ ಅದನ್ನ ಕಾಂಪ್ರಮೈಸ್ ಮಾಡ್ಕೊಳ್ಳುವಂತ ಮಾತೇ ಇಲ್ಲ. ಯಾಕಂದ್ರೆ ಸಿಂಹರಾಶಿಯವರು ಹಾಗೇನೆ. ಯಾಕಂದ್ರೆ ಸೂರ್ಯ ಅಧಿಪತಿ, ಅಗ್ನಿ ತತ್ವ, ಈ ಈ ಒಂದು ಕಾರಣದಿಂದ ಹಠ, ಮತ್ತೆ ನಾವು ಅಂದುಕೊಂಡಿರ್ತಕ್ಕಂಥದ್ದು ಸಾಧಿಸ್ಬೇಕು ಅನ್ನುವಂಥ ಛಲ ಇರತಕ್ಕಂಥದ್ದು. ಜೊತೆಗೆ ನೋಡಿ, ಕೆಲವೊಂದು ಸಂದರ್ಭಗಳಲ್ಲಿ ಗೌರವಕ್ಕಾಗಿ ಖರ್ಚು ಮಾಡುವಂತ ಸಂದರ್ಭಗಳು ಬರ್ತವೆ. ನೋಡಿ, ನಾನು ಇರೋದೇ ಹೀಗೆ, ನನ್ನ ಪೊಸಿಷನ್ನೇ ಹೀಗೆ, ನನ್ನ ಪೊಸಿಷನ್ಗೆ ನಾನು ಕಳಂಕ ತರಬಾರದು ಅನ್ನುವಂತಹ ಒಂದು ಮನಸ್ಥಿತಿ ಇರುತ್ತಲ್ಲ, ನಿಮಗೆ ಅರಿವಿಲ್ಲದಂತೆ ಅದು ಖರ್ಚಿಗೆ ದೂಡುವಂತಹ ಸಾಧ್ಯತೆಗಳಿರ್ತದೆ. ಇನ್ನು ಆತುರದ ನಿರ್ಣಯಗಳಿಂದ ಕೂಡ ನಿಮಗೆ ಖರ್ಚುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ನೋಡಿ, ಈ ಹಣದ ಹೂಡಿಕೆ ಮಾಡುವಂಥದ್ದಾಗ್ಲಿ, ಅಥವಾ ಹಣ ಎದರಲ್ಲೋ ನೀವು ಬಿಸ್ನೆಸ್ ಮಾಡೋದಾಗ್ಲಿ, ಅಥವಾ ಯಾರಿಗೋ ಕೊಡೋದಾಗ್ಲಿ, ಅಥವಾ ವ್ಯಾಪಾರ ವಹಿವಾಟು ಇನ್ನಿತರ ಹಣಕಾಸಿಗೆ ಸಂಬಂಧಪಟ್ಟಂತಹ ಯಾವುದೇ ತರದ ವಿಭಾಗದಲ್ಲಿ ಸ್ವಲ್ಪ ಆತುರದ ನಿರ್ಣಯಗಳಿಂದ ಹಣಕಾಸಿಗೆ ಸಂಬಂಧಪಟ್ಟಂತಹ ಕೊರತೆಗಳನ್ನ ಜೀವನದಲ್ಲಿ ಎದುರಿಸುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ನಿಮಗೆ ಮಹತ್ವಾಕಾಂಕ್ಷೆಗಳು ಬಹಳ ದೊಡ್ಡದಾಗಿರುತ್ತೆ. ಅಂದ್ರೆ ನೀವೇನೇ ಮಾಡಿದ್ರು ಕೂಡ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀರಿ, ದೊಡ್ಡದಾಗೇ ಯೋಚನೆ ಮಾಡ್ತೀರಿ. ಎಲ್ಲವನ್ನ ದೊಡ್ಡದಾಗಿ ಮಾಡ್ಲಿಕ್ಕೆ ಹೋಗಿ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಆ ಕೆಲವೊಮ್ಮೆ ಕಡಿಮೆ ಲಾಭಾಂಶಗಳನ್ನ ಬರುವಂತಹ ಸಾಧ್ಯತೆಗಳಿಂದ ಕೂಡ ನಿಮಗೆ ಹಣಕಾಸಿನ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಈ ಈ ಈ ದಾನ ಧರ್ಮ, ಉಡುಗೊರೆ ಕೊಡೋದು, ಅಥವಾ ಇನ್ನೊಬ್ಬರನ್ನ ಇಂಪ್ರೆಸ್ ಮಾಡುವಂಥದ್ದು, ಅಥವಾ ನಂಬಿದವರಿಗೆ ರಕ್ಷಣೆ ಮಾಡುವಂಥದ್ದು, ಇದರಲ್ಲಿ ಬಹಳಷ್ಟು ಇನ್ವೆಸ್ಟ್ ಆಗ್ಬೋದು, ಅಥವಾ ಖರ್ಚಾಗ್ಬೋದು, ಅಥವಾ ದುಡ್ಡು ಕಳ್ಕೋಬಹುದು. ಈ ತರದಿಂದನೂ ಕೂಡ ನಿಮಗೆ ಕೆಲವೊಂದು ಹಣಕಾಸಿಗೆ ಸಮಸ್ಯೆಗಳಿಗೆ ಕಾರಣ ಆಗುವಂತಹ ಸಾಧ್ಯತೆಗಳಿದೆ. ಇನ್ನೂ ಒಂದು ಇಷ್ಟು ಪಾಯಿಂಟ್ಗಳಿದಾವೆ, ನೀವು ಯಾವ್ಯಾವ್ದಕ್ಕಾಗಿ ನೀವು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸ್ತೀರಿ, ಜೊತೆಗೆ ಅದಕ್ಕೆ ಪರಿಹಾರ ಏನು, ಪರಿಹಾರ ಬೇಕೇ ಬೇಕು ನಿಮಗೆ. ಅಂದ್ರೆ ಇದನ್ನ ಕಂಡುಕೊಂಡ್ರಿ ಅಂತಂದ್ರೆ ನಿಮಗ್ ಬಹಳ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆ ತಿಳಿಸೋಣ. ಅದಕ್ಕಿಂತ ಮುಂಚೆ ನಿಮಗಾಗಿಯೇ ಒಂದು ವಿಶೇಷವಾದ ವಿಡಿಯೋ ಇದೆ, ಅದನ್ನ ಒಂದು ಚಿಕ್ಕದಾಗಿ ನೋಡ್ಕೊ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣವಾದ ನಿಮ್ಮದೇ ಆದಂತಹ ಜನ್ಮ ಜಾತಕ ಫಲ ಅಂತಂದ್ರೆ ಹೇಗಿರ್ಬೋದು ನೀವೇ ಊಹೆ ಮಾಡ್ಕೊಳ್ಳಿ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು. ಈಗ ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ತಿಳಿದು ಇಲ್ಲ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಉಪಯೋಗವನ್ನ ಮಾಡ್ಕೊಳ್ಳಿ ವೀಕ್ಷಕರೇ.
ಬನ್ನಿ ವಿಡಿಯೋದಲ್ಲಿ ಮುಂದುವರಿಯೋಣ. ನೋಡಿ, ಈ ಸಿಂಹ ರಾಶಿಯವರಿಗೆ ವಿಶೇಷವಾಗಿ ಹಣಕಾಸಿನ ಸಮಸ್ಯೆಗಳು ಎದುರಾಗುವಂತಹ ಕಾರಣಗಳು ಯಾವುದು ಅಂತ ನಾವಿಲ್ಲಿ ಸೂಕ್ಷ್ಮವಾಗಿ ನೋಡಿದಾಗ ನೋಡಿ, ಅಧಿಪತಿ ಸೂರ್ಯನ ದುರ್ಬಲ ಸ್ಥಿತಿ. ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಬೇಕಾಗತ್ತೆ. ಅಲ್ಲಿ ಕುಂಡಲಿಯಲ್ಲಿ ಸೂರ್ಯ ಶಕ್ತಿಹೀನವಾಗಿದ್ರೆ ಖರ್ಚು ಆ ಈ ಆದಾಯದಕ್ಕಿಂತಲೂ ಖರ್ಚು ಹೆಚ್ಚಾಗಿ ಕಂಡು ಬರುವಂತಹ ಸಾಧ್ಯತೆಗಳು ಇರತಕ್ಕಂಥದ್ದು. ಇದ್ರ ಬಗ್ಗೆ ನೀವು ಗಮನ ಹರಿಸಬೇಕು. ಜೊತೆಗೆ ಈ ಆ ಖರ್ಚು ಮಾಡುವಾಗ ಅವಶ್ಯಕತೆ ಇದೆಯೇ, ಇದು ಎಷ್ಟು ನನಗೆ ಅವಶ್ಯಕತೆ ಇದೆ ಅನ್ನುವಂಥದ್ರ ಬಗ್ಗೆ ನೀವು ಯೋಚನೆ ಮಾಡಿ ಖರ್ಚನ್ನು ಮಾಡಿದ್ರೆ ಒಳ್ಳೆಯದು. ಯಾರೋ ಮಾಡ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನು ಆ ನಿಮ್ಮ ಇಮೇಜ್ ಅನ್ನ ಕಾಪಾಡ್ಕೊಳ್ಳೋದಕ್ಕೆ ಖರ್ಚು ಮಾಡೋದಿದ್ರೆ ಖಂಡಿತ ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಸಮಯಾನುಸಾರವಾಗಿ ನಿಮ್ಮ ಗೌರವಕ್ಕೆ ಏನು ಒಂದು ಗಾಂಭೀರ್ಯ ಬರಬೇಕಾಗಿದೆ, ಗೌರವ ಸಿಗಬೇಕಾಗಿದೆ ನಿಮ್ಮ ವ್ಯಕ್ತಿತ್ವಕ್ಕೆ, ಅದು ಖಂಡಿತವಾಗ್ಲೂ ಸಿಗುತ್ತೆ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿರಲಿ. ಆತುರದ ನಿರ್ಣಯದಿಂದ ಆ ಸಮಸ್ಯೆಗಳಿಗೆ ತುರ್ತು ತೀರ್ಮಾನಗಳು ಬೇಡ. ವಿಶೇಷವಾಗಿ ಹೂಡಿಕೆ ಕ್ಷೇತ್ರಗಳಲ್ಲಿ ಎಚ್ಚರಿಕೆ ಇರಬೇಕು. ಯಾವುದೇ ಒಂದು ಕ್ಷೇತ್ರದಲ್ಲಿ ದುಡ್ಡನ್ನು ಹಾಕ್ತಾ ಇದ್ರೆ ಅಂತಂದ್ರೆ ತಜ್ಞರ ಸಲಹೆಯನ್ನು ಪಡೆಯುವಂಥದ್ದು, ಒಂದು ನಿಯೋಜಿತವಾಗಿರ್ತಕ್ಕಂಥ ಹಣಕಾಸಿನ ನಿರ್ವಹಣೆ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಅನುಕೂಲತೆಗಳು ಉಂಟಾಗ್ತಕ್ಕಂಥದ್ದು. ಇನ್ನು ಸಿಂಹರಾಶಿಯವರು ಸೃಜನಾತ್ಮಕವಾಗಿ ಹೂಡಿಕೆಯನ್ನು ಮಾಡ್ಕೋಬೇಕಾಗತ್ತೆ, ಅಂದ್ರೆ ಯಶಸ್ವಿ ಆಗ್ತೀರಿ. ಇನ್ನು ನಿಮ್ಗೆ ಹೂಡಿಕೆ ಕ್ಷೇತ್ರಗಳು ಈ ಕಲಾ ಅಥವಾ ಮಾಧ್ಯಮ ಅಥವಾ ಈ ಟೆಕ್ನಿಕಲ್ಲು ಮತ್ತೆ ಈ ಸೋಷಿಯಲ್ ಮೀಡಿಯಾದಂತಹ ಇಂತಹ ಒಂದು ಕ್ಷೇತ್ರಗಳು ತುಂಬಾ ಚೆನ್ನಾಗಿ ನಿಮ್ಮ ಹತ್ರ ಒಂದು ಟೆಕ್ನಿಕಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಬಿಸ್ನೆಸ್, ವ್ಯಾಪಾರ, ವಹಿವಾಟು ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ಸ್ವಲ್ಪ ನೀವು ಒಮ್ಮೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ರೆ ಬಹಳಷ್ಟು ಒಳ್ಳೆ ಅನುಕೂಲ ಆಗುತ್ತೆ. ಹೂಡಿಕೆಯ ಮೊದಲು ಸ್ವಲ್ಪ ಪೂರಕವಾಗಿರ್ತಕ್ಕಂಥ ಪ್ಲಾನ್ ಅನ್ನ ನೀವು ಮಾಡ್ಕೊಂಡ್ರೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಇನ್ನು ಪರಿಹಾರ ಏನು, ಪರಿಹಾರ ಏನ್ ಮಾಡ್ಕೋಬೇಕು ಅಂತಂದ್ರೆ ನೋಡಿ, ಸಿಂಹರಾಶಿಯವರು ವಿಶೇಷವಾಗಿ ಸೂರ್ಯನ ಬಲವರ್ಧನೆಗಾಗಿ ಪ್ರತಿನಿತ್ಯವೂ ಬೆಳಗ್ಗೆ ಸೂರ್ಯನಿಗೆ ಆರ್ಘ್ಯವನ್ನ ನೀಡುವಂಥದ್ದು, ಆ ಮತ್ತೆ ಭಾನುವಾರದಂದು ಗೋಧಿ ಆ ಮತ್ತೆ ಕೆಂಪು ಹಣ್ಣುಗಳನ್ನ ದಾನವನ್ನಾಗಿ ನೀಡುವಂತ ಪ್ರಯತ್ನವನ್ನ ಮಾಡಿ, ಸೂರ್ಯ ಮಂತ್ರ ಪಠಣ ಮಾಡಿ. ಸೂರ್ಯ ಮಂತ್ರ ಪಠಣ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಅನುಕೂಲತೆಗಳು ನಿಮಗೆ ಉಂಟಾಗುವಂಥದ್ದು. ಜೊತೆಗೆ ಈ ಭಾನುವಾರ ಸೂರ್ಯನ ಸ್ತೋತ್ರ ಪಠಣ ಮಾಡಿ, ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿ, ಆ ಮನೆಗೆ ಬೆಳಕು ಅಥವಾ ಶುದ್ಧವಾಗಿರತಕ್ಕಂಥ ವಾತಾವರಣವನ್ನ ನಿರ್ಮಾಣ ಮಾಡುವಂತಹದ್ರ ಕಡೆ ಗಮನ ಕೊಡಿ. ಮನಸ್ಸು ಶಾಂತಿ ಆಗುತ್ತೆ, ನಿಮ್ಮ ಮನಸ್ಸು ನಿಮ್ಮ ಹಿಡಿತದಲ್ಲಿರುತ್ತೆ, ಮಾಡುವಂತ ಕಾರ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ. ಈ ಒಂದು ಪರಿಹಾರಗಳನ್ನ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದ್ರೆ ಇದರ ಒಂದು ಪರಿಣಾಮಗಳು ಹಣಕಾಸಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ನಿರ್ವ ನಿವಾರಣೆ ಆಗೋದ್ರ ಜೊತೆಗೆ ನೀವು ಕೂಡ ಆರ್ಥಿಕವಾಗಿ ಮಾನಸಿಕವಾಗಿ ಬಹಳಷ್ಟು ಪವರ್ಫುಲ್ ಆಗುವಂತಹ ಸಾಧ್ಯತೆಗಳು ನಿಮಗೆ ಖಂಡಿತವಾಗಿಯೂ ಕಂಡು ಬರುವಂತದ್ದು. ಖಂಡಿತವಾಗ್ಲೂ ಮಾಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಜೊತೆಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಹಣಕಾಸಿನ ಕೊರತೆಗಳು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತ ವಿಡಿಯೋಗಳು ಸಿಗುತ್ತೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಆ, ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.